ಸೇರಿ ಇವತ್ತು ಏನು ನಮ್ಮ ಸರ್ಕಾರ ಈಗ ಒಂದು ಆದೇಶ ಹೊರಡಿಸಿದೆ, 22ನೇ ತಾರೀಕಿಂದ ಮುಂದಿನ ತಿಂಗಳು 9ನೇ ತಾರೀಕಿನವರೆಗೂ ಈ ಒಂದು ಸಮೀಕ್ಷೆ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಂದು ಹಳ್ಳಿಗೂ ಕೂಡ ಸಮೀಕ್ಷೆದಾರರು ಬರ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ನಮ್ಮ ಈ ಕಾಡುಗೊಲ್ಲ ಜನಾಂಗವನ್ನು ಹಿಂದೆ ಅನೇಕ ಉಪಜಾತಿಗಳು ಮತ್ತು ಜಾತಿಯ ಬಗ್ಗೆ ಗೊಲ್ಲ, ಯಾದವ ಮತ್ತು ಆ ಥರ ಹಟ್ಟಿಗೊಲ್ಲ, ಹಳ್ಳಿಗೊಲ್ಲ ಇವೆಲ್ಲವೂ ಇದ್ವು. ಈಗ ನಮ್ಮ ಇಡೀ ಕಾಡುಗೊಲ್ಲ ಸಮುದಾಯ ಇವತ್ತು ನಮಗೆ ಒಂದೇ ಒಂದು ತೀರ್ಮಾನಕ್ಕೆ ಬಂದಿದೆ. ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಬೆಳಗಾವಿಯಿಂದ ಹಿಡಿದು ಬೆಂಗಳೂರವರೆಗೂ ಕೂಡ ನಾವೆಲ್ಲರೂ ಕೂಡ ಕಾಡುಗೊಲ್ಲರು ಅಂತ. ಯಾವುದೇ ಉಪಜಾತಿ ಇದ್ದರೂ ಇದುವರೆಗೂ ಅನೇಕ ಉಪಜಾತಿಗಳನ್ನು ನಾವು ಹೇಳ್ಕೊಂಡು ಬಂದಿದ್ದೀವಿ. ಆದರೆ ಇವತ್ತು ನಮಗೆ ಅವಶ್ಯಕತೆ ಇರತಕ್ಕಂಥದ್ದು ನಾವೆಲ್ಲರೂ ಕಾಡುಗೊಲ್ಲರು. ಕಾಡುಗೊಲ್ಲ ಅಂತ ಕಾಲಂನಲ್ಲಿ ಕಾಡುಗೊಲ್ಲ ಅಂತಂದರೆ ಪ್ರತಿಯೊಬ್ಬರೂ ಬರೆಸ್ಬೇಕು. ಇಲ್ಲಿ ಬೆಂಗಳೂರಿಂದ ಹಿಡಿದು ಬೆಳಗಾವಿವರೆಗೂ ಬರ್ತಕ್ಕಂಥ ಎಲ್ಲ ಗೊಲ್ಲ ಜನಾಂಗದವರು. ಈಗ ಬೆಳಗಾಂ ಸೈಡ್ ಹೋದರೆ ಅಣಬರು ಅಂತ ಇದ್ದಾರೆ, ಯಾದವರು ಅಂತ ಇದ್ದಾರೆ, ಅವರೆಲ್ಲರೂ ಕಾಡುಗೊಲ್ಲರೆ. ಈಗ ಉದಾಹರಣೆಗೆ ಹೇಳ್ಬೇಕು.
ದಿನಾಂಕ 22-9-2025ರಿಂದ 7-10-2025ರವರೆಗೆ ನಡೆಯುವ ಜಾತಿ ಗಣತಿ ಬಗ್ಗೆ, ಜಾತಿ ಗಣತಿ ಅಂದರೆ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯವಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ಇಲಾಖೆಯಿಂದ ಸೆನ್ಸಸ್ ಕಾರ್ಯ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಾನು ಈ ಕಾಡುಗೊಲ್ಲರಿಗೆ ಸಂಬಂಧಪಟ್ಟಂಗೆ ಕೆಳಕಂಡ ವಿವರಗಳನ್ನು ನೀಡಲಿಕ್ಕೆ ಇಚ್ಛೆಪಡ್ತೀನಿ. ಮೊದಲನೇದಾಗಿ ಕ್ರಮ ಸಂಖ್ಯೆ 8ರಲ್ಲಿ ರಿಲಿಜಿಯನ್ ಬಾರ್ ಧರ್ಮ ಅಂತ ಇದೆ, ಅದರಲ್ಲಿ ಹಿಂದೂ ಧರ್ಮ ಅಂತ ಬರೀಲಿ. ಅದಾದಮೇಲೆ 9ರಲ್ಲಿ ಕ್ಯಾಸ್ಟ್ ಅಂತ ಇದೆ. ಕ್ಯಾಸ್ಟ್ ಅಂತ ಬಂದಾಗ ನಾವು ಪಕ್ಕಾ ಕಾಡುಗೊಲ್ಲ ಅಂತ ನಮೂದಿಸ್ಬೇಕಾಗ್ತದೆ. ಅದಾದಮೇಲೆ 10ರಲ್ಲಿ ಸಬ್ ಕ್ಯಾಸ್ಟ್, ಸಬ್ ಕ್ಯಾಸ್ಟ್ ಅಂತ ಬಂದಾಗ ಅದು ಬೇಕಾದ್ರೆ ನಾವು ಅದಕ್ಕೂ ಕೂಡ ಕಾಡುಗೊಲ್ಲ ಅಂತಲೇ ಬರೀಲಿ, ಇನ್ನು ಬೇರೆ ಏನು ಇನ್ನೂ ಕೂಡ ಏನು ಮಾಡೋದು ಬೇಡ. ಅದೇ ರೀತಿ ನಮಗೆ ಸಿನಾನಿಮಸ್ ಪದಗಳು ಅಂತ ಬಂದಾಗ ಅಡವಿಗೊಲ್ಲ, ಹಟ್ಟಿಗೊಲ್ಲ ಅಂತ ಬರೀಲಿ. ಇದು ಬಹಳ ಮುಖ್ಯವಾದದ್ದು, ಯಾಕೆಂದ್ರೆ ಇದೊಂದು ಸುವರ್ಣ ಅವಕಾಶ.